ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಅಕ್ಟೋಬರ್ ಹದಿನಾರರಂದು ರಾಜ್ಯಾದ್ಯಂತ ಆಯಾ ಜಿಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ ಎಂದು ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ ಮುತ್ತಣ್ಣ ಬೆನ್ನೂರ್ ಹೇಳಿದರು.
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿಯಿಂದ ದಿನಾಂಕ ಹದಿನಾರರಂದು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ರಾಜ್ಯ ಸರ್ಕಾರ ಕೋರ್ಟ್ ತೀರ್ಪನ್ನ ಯಥಾವತ್ತಾಗಿ ಜಾರಿ ತರಲೇಬೇಕು. ತರಲಿಕ್ಕೆ ಇಷ್ಟೊಂದು ಮೀನಮೇಷ ಎಣಿಸ್ತೀರಂತಂದ್ರೆ ನೀವು ಸುಪ್ರೀಂ ಕೋರ್ಟ್ನ ನ್ಯಾಯಾಂಗ ನಿಂದನೆ ಮಾಡುವ ಕಡೆ ನೀವು ಹೊರಟಿದ್ರಿ. ನಿಮ್ಮ ಮೇಲೆ ನಾವು ಮೊಕದ್ದಮೆಯನ್ನು ಹೂ- ಹೂಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹದಿನಾರು ತಾರೀಕು ನಂತರ ರಾಜಭವನ, ಮಾದಿಗರ ನಡೆ ರಾಜಭವನ ಕಡೆ ಎತ್ತುಕೊಂಡು ನಾವು ಮತ್ತೆ ಎರಡನೇ ಹಂತದ ಹೋರಾಟ ರೂಪಿಸಿಕೊಂಡು ರಾಜಭವನದಿಂದ, ರಾಜ್ಯಪಾಲರಿಂದ ಕರ್ನಾಟಕದ ಮುಖ್ಯಮಂತ್ರಿಯ ಸಂವಿಧಾನ ದ್ರೋಹದ ನಡೆಯನ್ನ ರಾಜ್ಯಪಾಲರು ವಿವರಣೆ ಮಾಡ್ತಾ ಇದ್ದೇವೆ. ಹೈಕೋರ್ಟ್ ಮುಖಾಂತರ ನಾವು ನ್ಯಾಯವನ್ನ ಬಯಸ್ತಾ ಇದ್ದೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಕಲಬುರಗಿಯ ಉಪ ಸಚಿವ ಸಂಪುಟ ನಡೆಯುವ ಸಂದರ್ಭದಲ್ಲಿ ಅದೇನು ಹೇಳ್ತಾರ, ಅಲ್ಲಿ ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ ಎಲ್ಲ ಪಕ್ಷದ ನಾಯಕರು, ನಮ್ಮ ಸಮುದಾಯದ ಎಲ್ಲ ಹೋರಾಟಗಾರರು ಮುಖ್ಯಮಂತ್ರಿ ಭೇಟಿ ಆಗ್ತಾರೆ. ಅಲ್ಲೇನು ಹೇಳ್ತಾರ, ಇಲ್ಲ ಈ ಒಳ ಮೀಸಲಾತಿ ವಿಷಯದಲ್ಲಿ ಪಕ್ಷದ ಹೈಕಮಾಂಡ್ ಒಪ್ಕೋಬೇಕಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಸಂವಿಧಾನದ ಮೀರಿ ನಿಮ್ಮ ಪಕ್ಷ ಇದೆಯೇನು? ಸುಪ್ರೀಂ ಕೋರ್ಟ್ ಮತ್ತು ಸಂವಿಧಾನದ ಮೀರಿ ನಿಮ್ಮ ಪಕ್ಷ ಇರುವುದಾದ್ರೆ ನೀವು ಯಾಕೆ ಈ ಪಕ್ಷ ಈ ಈ ಸ- ಈ- ಈ ರ- ದೇಶದಲ್ಲಿ ಪಕ್ಷವನ್ನು ಮುನ್ನಡೆಸಬೇಕು? ಈ ಖರ್ಗೆ, ಶ್ರೀಮಾನ್ Kharge supreme court apex ಕೋರ್ಟ್ನ ತೀರ್ಪಿನ ನಂತರ ಅವರು ಕಮಿಟಿ ಮಾಡ್ತಾರೆ ಕಾಂಗ್ರೆಸ್ನವರು. ಆ ಕಾಂಗ್ರೆಸ್ನವರು ಮಾಡಿದ ಕಮಿಟಿ ನ್ಯಾಯಸಮ್ಮತವ? ಒಬ್ಬ ದಲಿತ ನಾಯಕನಾಗಿ ಬಾಬಾ ಸಾಹೇಬ್ ಕೊಟ್ಟಂತಹ ಸಂವಿಧಾನದ ಆಶಯಗಳನ್ನು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟರು ಕೂಡ ಅದನ್ನು ಮಾನ್ಯ ಮಾಡದೆ ಇಡೀ ದೇಶಕ್ಕೆ, ಸಂವಿಧಾನಕ್ಕೆ ಅಪ- ಅಪಚಾರ ಮಾಡ್ತಿರುವುದು ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಒಂದು ಕಾಲಿಲ್ಲದ ಎರಡಕ್ಕೆ ಹೊಡ್ತಾ ಇದ್ದಾರೆ. ಇವತ್ತು ಖರ್ಗೆನ ಮುಂದಿಟ್ಟುಕೊಂಡು ದಲಿತರನ್ನು ಒಡೆದಾಳುವ ನಿಟ್ಟಿನಲ್ಲಿ, ದಲಿತರಲ್ಲಿ ಸಾಮರಸ್ಯ ಹದಗೆಡಿಸುವ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಖರ್ಗೆ ಹೆಸರನ್ನು ಮುನ್ನೆಲೆ ತಂದಿದ್ದಾರೆ. ಒತ್ತಡಗಳು ಜಾಸ್ತಿ ಆದಂಗ ಆದಂಗ ಜಾತಿ ಜನಗಣತಿ ವರದಿಯನ್ನು ಮುನ್ನೆಲೆ ತಂದಿದ್ದಾರೆ. ಈ ಎರಡು ದಿವಸದಿಂದ ಜಾತಿ ಜನಗಣತಿ ನಮ್ಮ ಸಂಬಂಧವೇ ಇಲ್ಲ. ಒಳ ಮೀಸಲಾತಿ ವಿಷಯಕ್ಕೂ ಜಾತಿ ಜನಗಣತಿ ವರದಿಗೂ ಯಾವುದೇ ಕಾರಣಕ್ಕೂ ಸಂಬಂಧವಿಲ್ಲ ಇಲ್ಲ. ನಮ್ದು ಸುಪ್ರೀಂ ಕೋರ್ಟ್ ಅಪೆಕ್ಸ್ ಕೋರ್ಟ್ ನಿರ್ಣಯದ ಪ್ರಕಾರ ಒಳ ಮೀಸಲಾತಿ ಕೇಳ್ತಾ ಇದ್ದೀವಿ. ಜಾತಿ ಜನಗಣತಿ ಆಧಾರ ಒಳ ಮೀಸಲಾತಿ ಕೇಳ್ತಾ ಇಲ್ಲ. ಜಾತಿ ಜನಗಣತಿ ಆಧಾರ ಹಿಂದುಳಿದ ವರ್ಗದವರಿಗೆ ಅನುಕೂಲ ಆಗಿರ್ಬೋದು, ಕಲ್ಯಾಣ ಯೋಜನೆಗಳಿಗೆ. ಅಸ್ಪೃಶ್ಯರಿಗೆ ಮುಖ್ಯವಾಗಿ ಬೇಕಾಗಿರುವುದು ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಒಳ ಮೀಸಲಾತಿ. ರಾಷ್ಟ್ರದಲ್ಲಿರುವಂತಹ ಅಸ್ಪೃಶ್ಯರಿಗೆ ಒಳ ಮೀಸಲಾತಿ ಕಲ್ಪಿಸಲಿಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾದ್ಮೇಲೆ, ಆ ರಾಜ್ಯಕ್ಕೆ ಜವಾಬ್ದಾರಿ ಕೊಟ್ಟಾದ್ಮೇಲೆ, ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಮತ್ತು ಪ್ರಣಾಳಿಕೆ ಸಮಿತಿ ಅಧ್ಯಕ್ಷ ಪರಮೇಶ್ವರ್ ಅವರು, ನಿಮಗೇನು ದಾಡಿ ಆಗಿದೆ? ನಿಮ್ಮ ಪಕ್ಷ ತಂದಂತಹ, ನಮ್ಮ ಕಲಬುರಗಿ ಜಿಲ್ಲೆ ಹೇಳಿದಾಗ ನಿಮ್ಮ ಪಕ್ಷ ಪ್ರಣಾಳಿಕೆ ಹಾಕಿಕೊಂಡಂತಹ ಆರನೇ ಗ್ಯಾರಂಟಿಯಲ್ಲಿ ನೀವೇ ಹೇಳಿದ್ರಲ್ಲ, ಚಿತ್ರದುರ್ಗದ ದಲಿತರ ಸಮಾವೇಶದಲ್ಲಿ ಏನ್ ಹೇಳಿದ್ರಿ ನೀವು? ನಮ್ಮ ಸರ್ಕಾರ ಮುಂದಿನ ಭವಿಷ್ಯದಲ್ಲಿ ಆಡಳಿತದಲ್ಲಿ ಬಂತಂದ್ರೆ ಸದಾಶಿವ ಆಯೋಗದ ವರದಿಯ ಅನ್ವಯ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೀವಿ ಅನ್ನೋ ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಕಾರ್ಡ್ ಹಚ್ಚಿದ್ರಿ ನೀವು. ಇದು ದಲಿತರಿಗೆ ಮೋಸ ಅಲ್ಲ ಏನು? ಇಂಥ ಮೋಸಗಳು ಎಷ್ಟು ನಡೆದಿರಬೇಕು ನಿಮ್ಮ ನಿಮ್ಮ ಪಕ್ಷದಿಂದ? ಸಂವಿಧಾನದ ಬಗ್ಗೆ ಅಪಪ್ರಚಾರ ಮಾಡ್ತೀರಿ, ಸಂವಿಧಾನದ ಆಶಯಗಳ ಪ್ರಕಾರ ನಡ್ಕೊಳ್ತಾ ಇಲ್ಲ, ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಎಸ್ ಸಿ ಎಸ್ ಟಿ ಮೀಸಲು ದುಡ್ಡನ್ನು ನೀವು ಕಬಳಿಸಿರಿ. ಆದರೂ ಕೂಡ ಅದೆಲ್ಲವೂ ಕೂಡ ನಾವು ನೋವನ್ನು ನುಂಗಿಕೊಂಡು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಒಳ ಮೀಸಲಾತಿ ಕೊಡಬೇಕು ಅನ್ನೋ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಮುಖ್ಯಮಂತ್ರಿಗಳು ಇವತ್ತು ದಲಿತರ ಹೆಗಲಿನ ಮೇಲೆ, ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಗಲ ಮೇಲೆ ಬಂದೂಕಿಟ್ಟುಕೊಂಡು ಸಂವಿಧಾನದ ಸಂವಿಧಾನ ಬಾಬಾ ಸಾಹೇಬರ ಸಂವಿಧಾನಕ್ಕೆ ಇವತ್ತು ಗುಂಡು ಹೊಡೆಯುವ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಪರಮೇಶ್ವರ್ ಅವರು ಮತ್ತು ಖರ್ಗೆ ಅವರು ನಿಜವಾದ ನಿಮ್ಮಲ್ಲಿ ದಲಿತತ್ವದ ಸ್ವಾಭಿಮಾನ ಇತ್ತಂತಂದ್ರೆ, ಅಂಬೇಡ್ಕರರ ವಂಶವಾಹಿನಿಗಳಾಗಿ ನೀವು ರಾಜಕಾರಣ ಮಾಡೋದಿತ್ತಂತಂದ್ರೆ, ಸುಪ್ರೀಂ ಕೋರ್ಟ್ ಅಪೆಕ್ಸ್ ಕೋರ್ಟ್ ತೀರ್ಪಿನ ಪ್ರಕಾರ ರಾಜ್ಯದಲ್ಲಿ ತಕ್ಷಣ ನೀವು ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ತೀರ್ಪಿನ ಬಗ್ಗೆ ನೀವು ಚರ್ಚೆ ಇರಬೇಕು, ಚರ್ಚೆ ಮಾಡಲೇಬೇಕು. ನಾಳೆ ನೀವು ಹದಿನೆಂಟನೇ ತಾರೀಕಿನಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಚರ್ಚಿಸಬೇಕು. ಚರ್ಚಿಸದೆ ಹೋದರೆ ದಲಿತ ದ್ರೋಹ, ಸಂವಿಧಾನ ದ್ರೋಹ, ಅಂಬೇಡ್ಕರ್ ದ್ರೋಹ, ಭಾರತ ಸಂವಿಧಾನ ವಿರುದ್ಧ ದ್ರೋಹಿಗಳನ್ನು ತಿಳ್ಕೊಂಡು ನಿಮಗೆ ಹಣೆಪಟ್ಟಿ ಕಟ್ಟಿ ಇಡೀ ರಾಜ್ಯಾದ್ಯಂತ ಅತ್ಯಂತ ಹೋರಾಟವನ್ನು ತೀವ್ರಗೊಳಿಸ್ತಾ ಇದ್ದೇವೆ. ಇದು ಎಚ್ಚರಿಕೆ. ಆ ಆ ಮುನ್ನೆಲೆಯಾಗಿ ಇವತ್ತು ನಾವು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹದಿನಾರನೇ ತಾರೀಕಿಗೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಹೋರಾಟಕ್ಕಿದ್ದೇವೆ. ಈ ಹೋರಾಟದಲ್ಲಿ ಪಕ್ಷಾತೀತವಾಗಿ ಎಲ್ಲ ಒಳ ಮೀಸಲಾತಿ ಚಳವಳಿಗಾರರು, ಸಂಘಟನೆಗಾರರು, ಮಹಿಳೆಯರು, ವಿದ್ಯಾರ್ಥಿಗಳು, ನ್ಯಾಯವಾದಿಗಳು, ವಿಶೇಷವಾಗಿ ನೌಕರರು ಕೂಡ ಅವತ್ತಿನ ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಒಳ ಮೀಸಲಾತಿಯ ಪರವಾಗಿರುವಂತಹ ಧ್ವನಿಗಳು ಅವತ್ತು ಒಂದಾಗ್ತಾ ಇದ್ದೀವಿ. ಕೆಲವು ಕಾರಣ, ರಾಜಕೀಯ ಕಾರಣಕ್ಕೋಸ್ಕರ ಕೆಲವು ಜಾತಿಗಳನ್ನ ಹಾಗೆ ಹೀಗೆ ಅಂತ ಹೇಳ್ತಿರ್ಬೋದು. ನಾವು ಇಲ್ಲಿವರೆಗೂ ಒಪ್ಕೊಂಡಿದ್ದೇವಲ್ಲ, ಎಸ್ ಸಿ ಅಲ್ಲದ ಜನಾಂಗವನ್ನ, ಅಸ್ಪೃಶ್ಯರಲ್ಲದ ಎಸ್ ಸಿ ಜನಗಳನ್ನ ಎಸ್ ಸಿ ಒಳಗೆ ಒಪ್ಕೊಂಡಿದ್ದೀವಿ. ಹಂಚ್ಕೊತಿನ್ನಾಗ ಏನ್ ಏನ್ ರೋಗ ನಿಮಗೆ? ಬಾಬಾ ಸಾಹೇಬ್ ಕೊಟ್ಟಂತಹ ಮೀಸಲಾತಿ.